ಡಿಸಿಎಂ ಡಿಕೆ ಶಿವಕುಮಾರ್ ಪರ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಒಕ್ಕೂಟ ಬ್ಯಾಟ್ ಬೀಸಿದೆ. ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯನವರು ಬಿಟ್ಟುಕೊಟ್ಟು ನುಡಿದಂತೆ ನಡೆಯಬೇಕೆಂದು ಆಗ್ರಹಿಸಿದೆ. ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗ ಒಕ್ಕೂಟದ ಅಧ್ಯಕ್ಷ ಗೋ ರಮೇಶ್ ಗೌಡ ಅವರು ಮಾತನಾಡಿ, ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಬಿಟ್ಟುಕೊಡಬೇಕು. ವಚನಭ್ರಷ್ಟ ಎಂಬ ಹಣೆಪಟ್ಟಿಕೊಳ್ಳದ ಸಿಎಂ ಸಿದ್ದರಾಮಯ್ಯನವರು ತನು ಮನ ಧನದಿಂದ ಸಿಎಂ ಸ್ಥಾನ ಬಿಟ್ಟುಕೊಡಬೇಕು. ಸಿದ್ದರಾಮಯ್ಯನವರು ಒಬ್ಬರೇ ಅಹಿಂದ ನಾಯಕರಲ್ಲ, ಡಿಕೆಶಿ ಅವರು ಕೂಡ ಅಹಿಂದ ನಾಯಕರು ಎಂದು ಬ್ಯಾಟ್ ಬೀಸಿದ್ದಾರೆ.
ಕಷ್ಟ ಬಂದಾಗೆಲ್ಲ ಹಂತವಾಗಿ ಹಲವು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೆಲಸವನ್ನು ಮಾಡ್ತಾ ಹಂತ ಹಂತವಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸ್ತಾ ಪಕ್ಷ ಕಟ್ತಾ ಬಂದಂಥವ್ರಲ್ಲಿ ಪ್ರಮುಖರಾಗ್ಯಾರೆ. ಪಕ್ಷಕ್ಕೆ ಸಂಕಷ್ಟ ಬಂದಾಗೆಲ್ಲ ಬಂಡೆ ರೀತಿಯಲ್ಲಿ ನಿಂತು ಪಕ್ಷದ ಹಿತವನ್ನು ಕಾಯುವಂಥ ಕೆಲಸ ಕೂಡ ಮಾಡ್ಯಾರೆ. ಹಾಗಾಗಿ ಅವರಿಗೆ ಬಂಡೆ ಅಂತೇಳಿ ಹೆಸರು ಕೂಡ ಬಂದಿದೆ. ಈಗಿರುವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಅವರ ಅಧ್ಯಕ್ಷ ಸ್ಥಾನದಲ್ಲಿರ್ತಕ್ಕಂಥ ಅವಧಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಬಹುಮತ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಅಧಿಕಾರ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬಂತು. ಏನು ಪಂಚ ಯೋಜನೆಗಳು, ಹಲವಾರು ಸರ್ಕಾರದ ಯೋಜನೆಗಳು ಬಂದಿದೆ, ಆ ಎಲ್ಲ ಯೋಜನೆಗಳ ಅನುಷ್ಠಾನದಲ್ಲೂ ಕೂಡ ಅವರ ಪಾತ್ರ ಭಾಳ ಮುಖ್ಯ ಇದೆ. ಸರ್ಕಾರ ರಚನೆ ಆಗಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹಿರಿಯರಿದ್ದಾರೆ, ಅವರಿಗೆ ವಯೋವೃತ್ತಿ ವಯೋ ಸಹಜ ಕೂಡ ಆಗ್ತಾ ಇದೆ ಅಂತೇಳಿ ಅವರಿಗೆ ಮೊದಲನೇ ಅವಧಿಯಲ್ಲಿ ಹೈಕಮಾಂಡು ಎರಡೂವರೆ ವರ್ಷ ಅಧಿಕಾರವನ್ನು ಕೊಟ್ಟಿತ್ತು. ಮುಂದಿನ ಎರಡೂವರೆ ವರ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ತಕ್ಕಂಥ ಒಂದು ಭರವಸೆಯನ್ನು ಕೂಡ ಹೈಕಮಾಂಡ್ ನೀಡಿತ್ತು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡೂವರೆ ವರ್ಷ ಕಳೆದಿದೆ. ಈಗ ಸಿದ್ದರಾಮಯ್ಯನವರು ಅವರ ಸ್ಥಾನವನ್ನು ಬಿಟ್ಟು ಅವರು ನಾನು ವಚನ ಭ್ರಷ್ಟ ಅಲ್ಲ, ನುಡಿದಂತೆ ನಡೀತೀನಿ ಅಂತೇಳಿ ತೋರಿಸ್ಬೇಕಾಗಿದೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಕೇಂದ್ರಕ್ಕೆ, ಕಾಂಗ್ರೆಸ್ ಪಕ್ಷದ ಕೇಂದ್ರಕ್ಕೆ ಕರ್ಕೊಂಡು ಅವ್ರ ಪಕ್ಷ ಸಂಘಟನೆಗೆ ಅವ್ರನ್ನ ತೊಡಗಿಸ್ಕೋಬೇಕು. ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಏನು ತಮ್ಮ ತನು ಮನ ಧನ ಸಹಾಯದ ಮೂಲಕ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಶ್ರಮಪಟ್ಟಿದ್ದಾರೆ, ಪಕ್ಷನಿಷ್ಠರಾಗಿದ್ದಾರೆ, ಅವರಿಗೆ ಒಂದು ಅಧಿಕಾರವನ್ನು ಕೊಡಬೇಕು. ಮಾತೆತ್ತಿದ್ರೆ ಕೆಲವರು ಅಹಿಂದ ನಾಯಕರು ಅಹಿಂದ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರೇ ಆಗಿದ್ದಾರೆ. ಅವ್ರಿಗೂ ಕೂಡ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವರೆಲ್ಲರ ಬಗ್ಗೆ ಕಾಳಜಿ ಇದೆ. ಎಲ್ಲರನ್ನೂ ಸರಿ ಸಮಾನವಾಗಿ ಕರ್ಕೊಂಡೋಗೋ ಸಾಮರ್ಥ್ಯ ಇದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟ ಮಾತಿನಂತೆ ಅಧಿಕಾರವನ್ನು ಕೊಡಬೇಕು, ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಒಕ್ಕೂಟ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ತಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಒಕ್ಕೂಟದಿಂದ ಪತ್ರಿಕಾಗೋಷ್ಠಿಯನ್ನು.